ನಿನ್ನೆ ಮತದಾನದಲ್ಲಿ ಭಾಗವಹಿಸಿದಂತಹ ಎಲ್ಲ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾರರು ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದ ಪ್ರ- ಆ, ಸಾಧನೀಯವಾದಂತಹ ವಿಚಾರ. ಹಾಗೆ ಭಾರತೀಯ ಜನತಾ ಪಾರ್ಟಿ ಏನು ನಾನ್ನೂರು ಸೀಟ್ಗಳನ್ನು ಗೆಲ್ತೀನಿ ಅಂತಕ್ಕಂತಹ ಒಂದು ನಾವೇನು ಘೋಷಣೆಯನ್ನು ನಾವು ಹಾಕಿದ್ದೀವಿ, ಆ ನಿಟ್ಟಿನಲ್ಲಿ ಈ ಭಾಗದ ಎರಡು ಸೀಟ್ಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಮತದಾರರು ಈಗಾಗಲೇ ಏನು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತದಾನವನ್ನು ಮಾಡಿದ್ದಾರೆ, ಅವರು ನೀಡಿರ್ತಕ್ಕಂತಹ ಈ ಓಟಿನ ಪ್ಯಾಟ್ರನ್ ಆಧಾರದ ಮೇಲೆ ನಾವು ಅತಿ ಹೆಚ್ಚು ಮತಗಳ ಅಂತರದಿಂದ ನಾವು ಗೆಲ್ತೀವಿ. ಇಲ್ಲ, ಕಳೆದ ಬಾರಿ ಇದಕ್ಕಿಂತ ಕಡಿಮೆ ಇತ್ತು. ಈ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಡಿಮೆ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದು ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು. ಒಟ್ಟು ಓವರಾಲು ಜಿಲ್ಲೆಯ ಮತದಾನವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಎಪ್ಪತ್ತು ಪರ್ಸೆಂಟ್ ಮತದಾನ ಒಂದು ದಾಖಲಾರ್ಹ ಮತದಾನ. ಹಾಗಾಗಿ ಆ, ಕಡಿಮೆ ಅಂತಕ್ಕಂಥದ್ದು ಎಲ್ಲೂ ಇಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಮತ್ತು ಗಣನೀಯವಾಗಿ ಆ, ಮತದಾನ ಆಗಿರ್ತಕ್ಕಂಥದ್ದಿದೆ. ಮತ್ತು ಅಲ್ಲಿ ಬಂದಿರತಕ್ಕಂಥ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಕ್ಕಂಥವ್ರು ಮತ್ತು ಯುವ ಮತದಾರರು ಹೆಚ್ಚು ಭಾಗವಹಿಸಿರ್ತಕ್ಕಂಥದ್ದಿದೆ. ಅಲ್ಲ, ಈ- ಇದು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ವರ್ಸಸ್ಸೇ ನಡೀತಿರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಆ, ಭಾರತ ಈ ಭಾರತೀಯ ಜನತಾ ಪಾರ್ಟಿ ಮತ್ತು ಆ, ಜಾತ್ಯತೀತ ಜನತಾದಳ ಅಲಯನ್ಸ್ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಕಣಕ್ಕಿಳಿದಿರ್ತಕ್ಕಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷವಾಗಿ ಕುಮಾರಸ್ವಾಮಿಯವರು ಅಭ್ಯರ್ಥಿಯಾಗಿ ಅವರು ಸ್ಪರ್ಧಿಸಿದ ಮೇಲೆ ಇಡೀ ಮಂಡ್ಯದ ಲೋಕಸಭಾ ವಾತಾವರಣವೇ ಬದಲಾವಣೆ ಆಗಿರ್ತದೆ.